ನಮ್ಮದು ಸೂರ್ಯೋದಯ ಸಾರ್ವಜನಿಕರ ಸೇವಾ ಟ್ರಸ್ಟ್ ಅಂತ ಮಾಡಿದ್ದೀವಿ. ಎಲ್ಲ ಬಡವ್ರಿಗೆ ಅನುಕೂಲ ಆಗೋ ಥರ, ಮಹಿಳೆಯರಿಗೆ ಅನುಕೂಲ ಆಗೋ ಥರ ಮಾಡ್ತಾಯಿದ್ದೀವಿ. ಈಗ ಆಲ್ರೆಡಿ ನಮ್ಮ ಸಂಸ್ಥೆಯಲ್ಲಿ ಎರಡು ಸಂಘ ನಡೀತಾ ಇದೆ. ಈ ಸಂಸ್ಥೆ ಒಳಗೆ ಇನ್ನೂ ಹತ್ತಾರು ಸಂಘ ಸೇರಿಸ್ಕೋಬೇಕು, ಮನೆ ಮನೆಗೂ ಹೋಗಬೇಕು, ಅವ್ರ ಕಷ್ಟ ಕೇಳಬೇಕು, ಅವ್ರದ್ದೆಲ್ಲ ಏನೇನಿದೆಯೋ ಪರಿಹಾರ ಮಾಡಬೇಕು. ದೊಡ್ಡ ಮಟ್ಟದಲ್ಲಿ ಇದು ಬೆಳೆಸಬೇಕು. ಎಷ್ಟೋ ಜನಕ್ಕೆ ಗಾರ್ಮೆಂಟ್ಸಲ್ಲಿ ಜೀವನ ಮಾಡೋಕ್ಕಾಗ್ತಾಯಿಲ್ಲ, ಅಂಥವ್ರಿಗೂ ಒಂದು ಜೀವನ ಕೊಡಬೇಕು, ವಯಸ್ಸಾದವ್ರಿಗೊಂದು ನೆರಳಾಗಬೇಕು. ಈ ಥರ ಇದು ಬರೀ ಕ್ಷೇತ್ರ ಮಟ್ಟಕ್ಕೆ ಮಾಡಿಲ್ಲ, ವಾರ್ಡ್ ಮಟ್ಟಕ್ಕೆ ಮಾಡಿಲ್ಲ, ಇದು ರಾಜ್ಯ ಮಟ್ಟಕ್ಕೆ ಮಾಡಿದ್ದೀವಿ. ಇದನ್ನು ತುಂಬ ಮಟ್ಟದಲ್ಲಿ ಬೆಳೆಸ್ಕೊಂಡು ಹೋಗ್ಬೇಕು. ನಮ್ಮಣ್ಣ ಪ್ರಧಾನ ಕಾರ್ಯದರ್ಶಿಯವರಿದ್ದಾರೆ, ಹಾಂ,
ದೊಡ್ಡ ಮಟ್ಟದಲ್ಲಿ
ಒಂದು ಸ್ವಸಹಾಯ ಉದ್ಯೋಗ ಒಂದು ಸೃಷ್ಟಿ ಮಾಡಬೇಕನ್ನೋ ಒಂದು ಉದ್ದೇಶ ಭಾಳ ಇದೆ.
ಪದಾಧಿಕಾರಿ ಪ್ರಿಯಾ ಎಲ್ಲ ಇಲ್ಲೇ
ಎಲ್ಲಿದ್ದಾರೆ?
ಪ್ರಿಯನ್ ಕರಿ ಇಲ್ಲ, ಪ್ರಿಯನ್ ಕರಿ ಹ್ಞೂ
ಇದ್ದಾರೆ. ಅಂದ ದಿವ್ಯನ ಪ್ರಿಯನ ಕರಿ. ಇವರು ನಮ್ಮ ತಾಯಿ
ಇಲ್ಲ,
ಅವರೆಲ್ಲ ಊಟ ಅಧ್ಯಕ್ಷರು
ಅಧ್ಯಕ್ಷ. ನಾನು
ಅಧ್ಯಕ್ಷರು ಲತಾ,
ಇವರೇ.
ಅಧ್ಯಕ್ಷರಾಗಿ ಇವರು ಲತಾ ಅಂತ ಹೇಳಿ,
ನಾನು
ಅಧ್ಯಕ್ಷ
ಹೆಸರು
ನನ್ನ ಹೆಸರು ಲತಾ
ಅಧ್ಯಕ್ಷರು ಲತಾ ಅಂತೇಳಿ,
ನನ್ನ ಹೆಸರು ಲತಾ.
ಅಧ್ಯಕ್ಷ
ಅಧ್ಯಕ್ಷರಾಗಿ ನನ್ನನ್ನು ನಂಬಿ ನನ್ನ ಹಿಂದೆ ನಲ್ವತ್ತು ಜನ ಬೆಂಬಲ ಕೊಟ್ಟಿದ್ದಾರೆ.
ಉಪಾಧ್ಯಕ್ಷರು ಪ್ರಿಯಾ ಅಂತ,
ಉಪಾಧ್ಯಕ್ಷರು ಪ್ರಿಯಾ, ಪ್ರಧಾನ ಕಾರ್ಯದರ್ಶಿ ಆನಂದ ಅಂದ್ಬಿಟ್ಟು, ಖಜಾನ್ಸೆ ಶಿವಕುಮಾರಿ ಕುಮಾರ್ ಶಿವಕುಮಾರು, ಇವರೆಲ್ಲ, ಹಾಂ ಮಹಿಪಾಲು, ಹಿಂಗೆ ಎಲ್ಲರೂ ಒಗ್ಗಟ್ಟಾಗಿ ಒಂದೂವರೆ ವರ್ಷದಿಂದ ನಡೆಸ್ತಾ ಇದ್ದೀವಿ.
ಪ್ರಧಾನ ಕಾರ್ಯದರ್ಶಿ ಕಾರ್ಯದರ್ಶಿ ಮೈಪಾಲ್, ಕಾರ್ಯದರ್ಶಿ ಮೈಪಾಲ್ ಅಂತಿದ್ದಾರೆ.
ಇದು ನಾವು ಒಂದೂವರೆ ವರ್ಷದಿಂದ ನಡೆಸಿ ಇವತ್ತು ಬೆಳಕಿಗೆ ಬಂದಿದೆ ನಮ್ಮದು.
ಇವತ್ತು ಟ್ರಸ್ಟ್ ಮಾಡಿದ್ದೀವಿ.
ಹ್ಞೂ ಹ್ಞೂ
ಮೊದಲು ಬರೀ ಒಂದು ಮಹಿಳಾ ಸಂಘ ಇತ್ತು, ಈಗ ಒಂದು ಟ್ರಸ್ಟ್ ಮಾಡಿದ್ದೀವಿ. ಮುಂದೆ ಇದನ್ನೇ ಇನ್ನೂ ದೊಡ್ಡದಾಗಿ ರಾಜ್ಯ ಮಟ್ಟದಲ್ಲಿ ಏನಾದರೂ ಒಂದು ಮಾಡಬೇಕು, ಬಡವರಿಗೆ ಎಲ್ಲರಿಗೂ ಸಹಾಯ ಮಾಡಬೇಕು ಅಂತ.
ಇಲ್ಲ, ನಾವು ಮಾಡ್ಬೇಕನ್ನೋ ಪ್ರಯತ್ನ ನಮಗೈತೆ.
ಸೂರ್ಯ ಹೆಂಗೆ ಮನೆ ಮನೆಗೆ ಬೆಳಕಾಯ್ತಾನೋ ಹಂಗೆ ನಮ್ಮದು ಸ್ವಲ್ಪನಾದರೂ ಇಂಥ ಟ್ರಸ್ಟಿಂದ ನಾವು ಒಂದು ಸ್ವಲ್ಪ ಜನಕ್ಕೆ ನಾವು ಬದುಕಿದ್ದೀವಿ, ಸಹಾಯ ಮಾಡ್ತಾಯಿದ್ದೀವಿ ಅನ್ನೋದು ಒಂದು.
ಸಹಾಯ ಮಾಡೋದು ಅನ್ನೋದೊಂದು ಉದ್ದೇಶ ಇಟ್ಕೊಂಡು ಸಂಘ ಓಪನ್ ಮಾಡಿ.
ನಾವು ನೂರಕ್ಕೆ ನೂರು ಜನಕ್ಕೆ ಒಳ್ಳೇದು ಮಾಡೋಕ್ಕಾಗಲ್ಲ, ನೂರಲ್ಲಿ ಒಂದು ಹತ್ತು ಇಪ್ಪತ್ತು ಜನಕ್ಕಾರ ನಮ್ಮ ಕಡೆಯಿಂದ ಒಳ್ಳೇದಾಗಲೇಬೇಕು ಅನ್ನೋ ಉದ್ದೇಶ ಮಾಡಿಕೊಂಡೆ ಎಲ್ಲ ಒಂದು ಪ್ಲ್ಯಾನ್ ಮಾಡಿಕೊಂಡೆ. ನಮ್ಮ ತಾಯಿಯವರ ಮಾರ್ಗದರ್ಶನದಲ್ಲಿ ಅವರು ನಡೆದು ಬಂದಿರೋ ದಾರಿ ಏನು ಕಮ್ಮಿ ಇಲ್ಲ. ಆದರೆ ಅವರೆಲ್ಲೂ ತೋರಿಸ್ಕೊಂಡಿಲ್ಲ, ಇವತ್ತು ಮಕ್ಕಳನ್ನ ಮುಂದೆ ಬಿಟ್ಟಿದ್ದಾರೆ ಅವರು.
ದಯವಿಟ್ಟು ಎಲ್ಲ ನಿಮ್ಮಂಥ ಸಾಗರದೆಲ್ಲ ನಮ್ಮದು ಪ್ರಯತ್ನ ನಮ್ಮದಾಗದ ಎಲ್ಲ ಕಾರ್ಯಕರ್ತರು ನಮ್ಮ ಸಂಘದ ಪರವಾಗಿ ಮಹಿಳಾ ಹೆಣ್ಣು ಮಕ್ಕಳ ಬಂದರೆ ಯಾವ ಕಾರಣಕ್ಕೂ ನಿಮ್ಮದು ಕಷ್ಟದಲ್ಲಿ ಅವರಿಗೆ ಹಂಚ್ಕೊಂಡು ದಯವಿಟ್ಟು ನಮ್ಮ ಮಹಿಳಾ ಸಂಘದವರಿಗೆ ತುಂಬ ಕಷ್ಟ ಪ್ರಾಬಲ್ಯಲ್ಲೇ ಇದು ಸಂಘ ಓಪನಲ್ಲಿ ನಡೆಸಿ ಬಂದಿದ್ದಾರೆ.
ಹಾಂ,
ಅವ್ರಿಗೇನಿದ್ರು ನೀವು ಕೃತಜ್ಞತೆ ತೋರಿಸ್ಬಿಟ್ಟು ಕಾಪಾಡಬೇಕು ಸರ್. ಇದೇ ನಾನು ಬೇಡ್ಕೊತಾ ಇರೋದು ಕಾಣಿಕೆ.
ಇಷ್ಟೆ.
ನಮಸ್ತೆ ಸರ್.
ನಾ ಯಾರಾರು ಮಾತಾಡೋರಿದ್ರೆ ಮಾತಾಡಿ.
ಮಾತಾಡೋದು
ಯಾರಾನ ಮಾತಾಡೋದಿದ್ರೆ ಮಾತಾಡಿ.
ಪ್ರಿಯ ರೇಖನ್ ಕೊಡು, ರೇಖಾ ಮಾತಾಡು, ಮಾತಾಡು ರೇಖಾ, ಎರಡು ಮಾತಾಡು.
ಇಲ್ಲ ಇಲ್ಲ, ಮಾತಾಡಿ ಮಾತಾಡಿ
ಇಲ್ಲ ಸರ್, ಹೇಳಿ ಸರ್, ಮಾತಾಡಿ. ಹಾಂ, ತೊಗೊಂಡಾ? Okay sir, okay, thanks sir. ಹಾಂ.
ಮಾತಾಡ್ಲಾ
ಹಾಂ ಸರ್. ಸರಿ ಸರ್. ಹಾಂ.
ಸರ್? ಮಾತಾಡ್ಲಾ? ನಮಸ್ಕಾರ, ನನ್ನ ಹೆಸರು ರೇಖಾ ಅಂತೇಳಿ.
ಹಾಂ ಸರ್. ಹಾಂ,
ನಮ್ಮ ಗೆಳತಿ ಲತಾ ಅಂತ ಹೇಳ್ಬಿಟ್ಟು ಟ್ರಸ್ಟ್ ಓಪನ್ ಮಾಡಿರೋದು, ಅಧ್ಯಕ್ಷೆ ಆಗಿದ್ದಾರೆ.
ರಾಘವೇಂದ್ರನಾ?
ಸಾರ್ವಜನಿಕ ಅಂತ ಹೇಳಿದ್ರೆ ಸೂರ್ಯ ಸೂರ್ಯೋದಯ ಸಾರ್ವಜನಿಕ ಟ್ರಸ್ಟ್ ಅಂತ ಹೇಳಿದ್ರೆ ಇಡೀ ಸಾರ್ವಜನಿಕರಿಗೆ, ಬಡವ್ರಿಗೆ, ಬಲ್ಲಿಗರಿಗೆ, ಶ್ರೀಮಂತರಿಗೆ ನಾನು ಹೇಳಲ್ಲ, ಬಡವ್ರಿಗೆ ಎಲ್ಲರಿಗೂ ಮಹಿಳಾ ಕಷ್ಟದಲ್ಲಿರೋ ಹೆಣ್ಮಕ್ಳಿಗೆ ಎಲ್ಲ ಹೆಣ್ಮಕ್ಳಿಗೂ ಒಂದು ಕ ಒಂದು ನೆರವಾಗಲಿ ಅಂತ ಹೇಳ್ಬಿಟ್ಟು ಒಂದು ಕಷ್ಟ ಕೇಳ್ಕೊ ಬಂದವ್ರಿಗೆ ಎಷ್ಟೋ ಜನಕ್ಕೆ ಸಹಾಯ ಮಾಡಿದ್ದಾರೆ. ಸೊ ಲತಾ ನನ್ಗೆ ಆಂಟಿ ಹೇಳ್ತಿರ್ತಾರೆ, ಚಂದ್ರಮ್ಮ ಆಂಟಿಯವರು, ನಾ ಅವ್ರಿಗೆ ಇದು ಮಾಡಿದ್ರಮ್ಮ, ಇವ್ರಿಗೆ ಹೆಲ್ಪ್ ಮಾಡಿದ್ವಮ್ಮ ಅಂತೇಳಿ ತುಂಬ ಸರಿ ಹೇಳ್ತಾ ಇರ್ತಾರೆ. ಹಾಗೆ ಈ ಈ ಒಂದು ಟ್ರಸ್ಟ್ ಅಂತೇಳಿ ಮಾಡಿಕೊಂಡು, ಸಂಘ ಅಂತೇಳಿ ಮಾಡಿಕೊಂಡು ಇವಾಗ ಒಳಗಡೆ ಮಾಡೋದ್ರಲ್ಲಿ ಒಂದು ಹೆಸರಿದೆ ಸರ್. ಆವಾಗ ಖಂಡಿತ ಹೊರಗಡೆ ಹೊರಗಡೆ ಮಾಡ್ತಿದ್ರು, ಟ್ರಸ್ಟ್ ಇಲ್ದೇನೆ ಹೊರಗಡೆ ಸಾರ್ವಜನಿಕ ಸಮ ಸಮಾಜ ಸೇವಕಿ ಅಂತಲೇ ಮಾ ಹೆಸರು ಚಂದ್ರಮ್ಮ ಆಂಟಿಯವ್ರದ್ದು.
ಇವತ್ತು ನಮ್ಮ ತಾಯಿ ತುಂಬ ಜನಕ್ಕೆ ಮಾಡಿಸ್ಕೊಟ್ಟಿದ್ದಾರೆ.
ತುಂಬ ಸಹಾಯ ಮಾಡ್ತಾಯಿದ್ರು ಅವರು.
ಪೆನ್ಷನ್ ಬರೋದಾಗಲಿ, ಅಂಗವಿಕಲರದಾಗಲಿ.
ಇವಾಗ ಇವಾಗ ಟ್ರಸ್ಟು ಅಂತೇಳಿ ಓಪನ್ ಮಾಡ್ಕೊಂಡು ಇವಾಗ ಟ್ರಸ್ಟಲ್ಲಿ ಮಾಡೋದ್ರಿಂದ ತುಂಬ ಜ ಹೆಣ್ಮಕ್ಳಿಗೆ ಹೆಲ್ಪ್ ಆಗಲಿ, ಹೆಲ್ಪ್ ಆಗುತ್ತೆ ಖಂಡಿತ. ನಾನು ನಂಬ್ತೀನಿ ಚಂದ್ರಮ್ಮ ಆಂಟಿಯವರು ಮತ್ತು ಲತಾ ಸರ್ ಇದ್ದಾರೆ ಜೊತೇಲಿ, ಅವರು ತುಂಬ ಜನ ಹೆಣ್ಮಕ್ಳು ಬಡವರಲ್ಲಿ ಇದರಲ್ಲಿ ಹೆಲ್ಪ್ ಆಗುತ್ತೆ, ಸಾರ್ವಜನಿಕ ಜನಕ್ಕೆ ತುಂಬ ಹೆಲ್ಪ್ ಆಗುತ್ತೆ.
ಜಯ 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 ಪ್ರಿಯನ್ ಕರಿ
ಇದು ವಾರ್ಡ್ ಮಟ್ಟದಲ್ಲಿ ಯಾವುದೇ ಒಂದು ರಾಜಕೀಯ ಆಗಲಿ, ಇದೇ ಯಾವುದೇ ಯಾವುದೇ
ರಾಜಕೀಯಕ್ಕೆ ಯಾವ ಸಂಬಂಧಪಟ್ಟಿದ್ದಿಲ್ಲ
ಪ್ರಿಯಾ
ಉದ್ದೇಶ ಇಲ್ಲ.
ಇದು,
ನಾವು ಹೆಣ್ಮಕ್ಳು, ಬಡವ್ರ ಹೆಣ್ಮಕ್ಳಿಗೆ ಒಂದು ಸಹಾಯ ಮಾಡಬೇಕು, ಕಷ್ಟ ಅಂತ ಕೇಳ್ಕೊ ಬಂದವ್ರಿಗೆ ಒಂದು ನೆಲವಾಗಿ ನಿಂತ್ಕೋಬೇಕು, ಯಾವುದೇ ಒಂದು ತೊಂದರೆ ಇದ್ರೂ ಮುಂದೆ ನುಗ್ಗಿ ಹೋಗಿ ಕೇಳಬೇಕು, ಯಾವ ಮಟ್ಟದಲ್ಲಾದರೂ ಸರಿಯೇ, ಪ ಟೇಷನ್ ವಿಷಯಕ್ಕಾದರೂ ಸರಿಯೇ, ಇಲ್ಲ ಮಹಿಳಾ ಶ ಶ್ರೀಶಕ್ತಿ ಸಂಘಗಳಲ್ಲಿ ಎಲ್ಲಾದರೂ ಒಂದು ಗಲಾಟೆಗೆ ಅನ್ವ ಏನಾದರೂ ಒಂದು ಕಷ್ಟ ಅಂತ ಹೇಳ್ಕೊ ಬಂದವ್ರಿಗೆ ಅವ್ರಿಗೆ ಹೋಗಿ ನಿಂತ್ಕೋಬೇಕು, ನಾವಿದೀವಮ್ಮ ನಿಮ್ಮ ಜೊತೆಯಲ್ಲಿ ಅಂತ ಹೇಳ್ಬೇಕು ಅಂತ ಹೇಳ್ಬಿಟ್ಟು ಒಂದು ಟ್ರಸ್ಟ್ ಅಂತ ಓಪನ್ ಮಾಡಿದ್ದಾರೆ.
ಪ್ರಿಯನ್.
ನಿಜ ದೊಡ್ಡ ಮಟ್ಟದಲ್ಲಿ ಬೆಳೀಲಿ ಸರ್, ರಾಜ್ಯ ಮಟ್ಟದಲ್ಲಿ ನಮ್ಮ ರಾಜ್ಯದಲ್ಲಿ ಒಂದು ಹೆಸರಾಗಲಿ ಇದು ಒಂದು ಟ್ರಸ್ಟು ಅಂತೇಳಿ ನಾನು ಅವ್ರಿಗೆ ಆಶಿಸುತ್ತೀನಿ.
ಯಾವ ರಾಜಕಾರಣಿಯಾದವರು ಮನೆ ಮನೆಗೆ ಹೋಗಿ ಮಾಡಿಲ್ಲ ಕೆಲಸ, ನಾವು ಮಾಡಬೇಕು ಅಂತ ಹಠ ತೊಟ್ಟಿದ್ದೀವಿ.
ಖಂಡಿತ ಇಲ್ಲ, ಯಾವುದೇ ಒಂದು ರಾಜಕಾರಣಿ ಉದ್ದೇಶ, ರಾಜಕೀಯದಿಂದ ಉದ್ದೇಶದಿಂದ ಇದಿಲ್ಲ, ಇದು ಮಾಡ್ತಾ
ಇದು ಯಾವ
ಯಾವ್ದು ರಾಜಕೀಯ ಸಂಬಂಧಪಟ್ಟಿದ್ದಿಲ್ಲ.
ಇರೋದು ಯಾವುದೂ ಇಲ್ಲ.
ರಾಜಕೀಯನೇ ಇಲ್ಲ, ಇದು ನಮ್ಮದು ಸೋಷಿಯಲ್ ವರ್ಕು.
ಸೋಷಿಯಲ್ ವರ್ಕು ಹೆಣ್ಣು ಅದು ಜಾಸ್ತಿ ಇದಕ್ಕೆ ಒತ್ತ ಒತ್ತು ಕೊಡ್ತಾ ಇರೋದು ಹೆಣ್ಣು ಮಕ್ಕಳಿಗೆ. ಬಡವರು ಗಾರ್ಮೆಂಟ್ಸ್ ಎಂಥ ಹೆಣ್ಣು ಮಕ್ಕಳಾದ್ರೂ ಇಲ್ಲಿ ಬಂದು ಕಷ್ಟ ಅಂತ ಹೇಳ್ಕೊಂಡ್ರೆ ಖಂಡಿತ ಹೆಲ್ಪ್ ಮಾಡೋ ಸ್ಥಿತಿಲಿ ನಾವು ಈ ಟ್ರಸ್ಟ್ ಬೆಳೀಲಿ, ಇನ್ನೂ ದೊಡ್ಡದಾಗಿ ಬೆಳೀಲಿ ಅಂತೇಳಿ ನಾನು ಆಶಿಸ್ತೀನಿ. ನಮಸ್ಕಾರ. Thank.